ಮನಸ್ಸಲ್ಲಿ ಸುನಾಮಿ ಎದ್ದ ಹಾಗಾಗಿತ್ತು. ಕರುಣ ಸಿಕ್ಕಾಗ ಅವಳ ಕಣ್ಣಲ್ಲಿ ಬರೀ ನೋವಿತ್ತು. ನಾನು ನೋಡಿದ ಚಟ್ಪಟಾಕಿ ಕರುಣ ಕಳೆದೋಗಿ ಎಷ್ಟೋ ಸಮಯ ಆಗಿತ್ತು. ಅವಳಿಗೆ ಮದುವೆ ಆಗಿ 4 ವರ್ಷ ಆಗಿತ್ತು. ಮಗುವೊಂದು ದೇವ್ರು ಕೊಟ್ಟಂಗೆ ಮಾಡಿ 4 ತಿಂಗಳು ಕಳೆಯೋದ್ರಲ್ಲಿ ಕಿತ್ಕೊಂಡ್ಬಿಟ್ಟಿದ್ದ. ಅವಳಿಗೆ ಅವಳ ಗಂಡನ ವರ್ತನೆ ಸರಿ ಬೀಳ್ತಿರ್ಲಿಲ್ಲ. ದಿನ ನಿತ್ಯ ಜಗಳ ಗಲಾಟೆ, ದೇವ್ರಿಗೆ ಆರತಿ ಎತ್ತಿದಷ್ಟೇ ನಿರ್ವಿಘ್ನವಾಗಿ ನಡೀತಾ ಇತ್ತು. ಅವಳು ಅದನ್ನೆಲ್ಲ ಹೇಳಿದಾಗ ಸಾಧ್ಯವಾದಷ್ಟು ತಿಳಿ ಹೇಳಿ ಹೊಂದಾಣಿಕೆ ಮಾಡ್ಕೊಂಡು ಹೋಗು ಅಂತ ಹೇಳಿ ಅವಳನ್ನ ಮನೆಗೆ ಕಳಿಸ್ದೆ. ಬೇರೆಯವ್ರ ಕಣ್ಣಿಗೆ ಅವಳ ಕಷ್ಟ ಎಲ್ಲ ಬೂಟಾಟಿಕೆ ಅನಿಸ್ತಿತ್ತೋ ಏನೋ. ದೊಡ್ಡ ಹುದ್ದೆಲಿದ್ದ ಗಂಡ, ಊರಲ್ಲಿದ್ದ ಅತ್ತೆ ಮಾವ, ಎಲ್ಲ ಸೌಕರ್ಯ, ಜೀವನಕ್ಕೆ ಮತ್ತೇನು ಬೇಕು? ಆದರೆ ನಾನು ಮಾತ್ರ ಚಲಿಸ್ಬಿಟ್ಟಿದ್ದೆ. ಎಷ್ಟೇ ಆದರೂ ಕರುಣಾ ಮತ್ತು ನಾನು ಒಂದೇ ದೋಣಿ ಪಯಣಿಗರಲ್ವಾ. ನಾನು ಅದಮ್ಯ. ಕಥೆ, ಕಾದಂಬರಿ ಹೀಗೆ ಸಾಹಿತ್ಯದ ಮೇಲೆ ಆಸಕ್ತಿ ಇದ್ದಿದ್ದಮ್ಮಂಗೆ ಆ ಹೆಸರು ಇಷ್ಟ ಆಗಿತ್ತು. ನನ್ನ ಬಾಲ್ಯ ತುಂಬ ಅದ್ಭುತವಾಗಿಲ್ಲದೆ ಇದ್ದರೂ ಸಾಧಾರಣವಾಗಿತ್ತು. ಅಮ್ಮ ನನ್ನನ್ನು ಸ್ವಂತ ಸ್ವಾವಲಂಬನೆಯಿಂದ ಬದುಕು ಅಂತ ಹೇಳ್ಕೊಟ್ಟಿದ್ರು, ಹಾಗೆ ಬೆಳೆಸಿದ್ರು. ಯಾವುದೇ ಕೆಲಸ ಆದರೂ ಸರಿ, ನಾನು ಪ್ರಯತ್ನ ಮಾಡದೆ ಸೋಲೊಪ್ಕೊಳ್ಳೋ ಸಾಧ್ಯತೆಯೇ ಇರಲಿಲ್ಲ. ಯಾಕಂದರೆ ಅದು ನನ್ನ ಜಾಯಮಾನ ಆಗಿರಲಿಲ್ಲ. ಗಂಡು ಹುಡುಗಂಗೂ ಹೆಣ್ಮಗುಗೂ ಏನೂ ವ್ಯತ್ಯಾಸ ಇಲ್ಲ ಅಮ್ಮ ಹೇಳಿದ ಮಾತು. ಅದನ್ನೇ ರೂಢಿಸ್ಕೊಂಡಿದ್ದೆ. ವಿದ್ಯೆ ಒಲ್ದಿತ್ತು, ಜೊತೆಗೆ ಪಠ್ಯೇತರ ಚಟುವಟಿಕೆಲೂ ನಾನು ಮುಂದಿದ್ದೆ. ಅಪ್ಪನ ಹೆಸರು ಅಸ್ತಿತ್ವಕ್ಕಷ್ಟೆ. ಅವ್ರು ಯಾವತ್ತೂ ಬೇರೆಯವ್ರು ಹೇಳ್ತಾ ಇರೋ ಹೀರೋ ಮಾತ್ರ ನನ್ನ ಕಣ್ಣಿಗಾಗಿರಲಿಲ್ಲ. ಅಮ್ಮನ ಅರ್ಶಿನ ಕುಂಕುಮ ತಾಳಿಗೆ ಒಬ್ಬರು ರೂವಾರಿ ಅಷ್ಟೆ. ಆದರೆ ಬಾಲ್ಯದಿಂದನೂ ಸುತ್ತಮುತ್ತ ಇರೋ ಬೇಜವಾಬ್ದಾರಿ ಗಂಡಸರ ಪರಿಚಯ ತಲೆ ಲಚ್ಚಾಗುಳಿದ್ಬಿಟ್ಟಿತ್ತು. ಮದುವೆ ನನ್ನ ಕನಸಾಗಿರಲಿಲ್ಲ. ಸಾಮಾಜಿಕ ಪರಿಸ್ಥಿತಿಲಿ ಒಂದು ಒಪ್ಪಂದ ಅನ್ನೋದಷ್ಟೇ ನನ್ನ ತಲೆಯಲ್ಲಿದ್ದಿದ್ದು. ನಿರಾಕರಿಸೋ ಶಕ್ತಿ ನನಗಿದ್ರೂ ಸಮಾಜಕ್ಕೋಸ್ಕರನಾದರೂ ಮದುವೆ ಆಗಬೇಕು ಅನ್ನೋ ಅನಿವಾರ್ಯತೆ ನನಗಿತ್ತು. ಅದೆಲ್ಲ ತಪ್ಪು ಅಭಿಪ್ರಾಯನ ಒಂದೇ ನೋಟದಲ್ಲಿ ತೊಲಗಿಸಿ ನಾನಿದ್ದೀನಿ ಅನ್ನೋ ಭರವಸೆ ಅವನು ನನಗೆ ನೀಡಿದ್ದ. ನಂಗಿನ್ನೂ ಚೆನ್ನಾಗಿ ನೆನಪಿದೆ. ಮದುವೆ ಒಪ್ಪಿಗೆ ಇದೆಯಾ ಅನ್ನೋ ಪ್ರಶ್ನೆಗೆ ನನ್ನ ಉತ್ತರ ಮಾತ್ರ ತುಂಬ ಸಿಂಪಲ್ ಆಗಿತ್ತು. ಮುಂದೆ ನನಗೆ ಮಗು ಆದರೆ ಜವಾಬ್ದಾರಿಯುತ ತಂದೆ ಆಗಿ ನೀನಿರೋದಾದರೆ ಮಾತ್ರ ಒಪ್ಪಿಗೆ ಅಂತ ಹೇಳಿದ್ದೆ. ಅದೆಷ್ಟು ಸುಂದರ ಕ್ಷಣ ಗೊತ್ತಾ? ಪ್ರೀತಿ ಮಾಯೆ ಅನ್ನೋದು ನಿಜವಾಗ್ಲೂ ಸತ್ಯ ಅನ್ನೋ ಭಾವನೆ. ಪ್ರೀತಿ ಅಲೆಯಲ್ಲಿ ತೇಲ್ತಾ ಇದ್ದೆ. ಅವನ ಒಡನಾಟದಿಂದ ಗಂಡಸರ ಮೇಲಿದ್ದ ಸಾಮೂಹಿಕ ಅಭಿಪ್ರಾಯ ಬದಲಾಯಿಸ್ಕೊಂಡೆ. ಪ್ರಪಂಚ ಮೊದಲಿಗಿಂತ ದುಪ್ಪಟ್ಟಾಗಿ ಚಂದ ಕಾಣ್ತಿತ್ತು. ಪ್ರೀತಿ ಹೊಳೆಯಲ್ಲಿ ತೇಲ್ತಿದ್ದೆ. ಸಮಾಜದ ಕಟ್ಟುಪಾಡುಗಳು ನಮ್ಮೆಲ್ಲ ಮದುವೆ ಬಂಧನಕ್ಕೆ ಒಳಪಡಿಸ್ತು. ಮದುವೆ ಯಾಕಗತ್ಯ? ನಿಜ ಈಗಲೂ ಗೊತ್ತಿಲ್ಲ, ಕಾರಣ ಹುಡುಕ್ತಾ ಇದ್ದೀನಿ. ಮದುವೆ ಜವಾಬ್ದಾರಿ ತರೋದು ನಿಜ. ಬೇರೆಯವ್ರ ಮುಂದೆ ತಲೆ ಎತ್ತಿ ಬದುಕು ಕಟ್ಕೊಳ್ಳೋ ಛಲ ನಮ್ಮಿಬ್ಬರಿಗೂ ಇತ್ತು. ಬೇರೆ ಬೇರೆ ಕೆಲಸ, ಜೀವನದಲ್ಲಿ ದುಡಿಮೆಯ ಒತ್ತಡ, ದುಡಿಮೆನೇ ಗುರಿಯಾಗಿಸ್ಕೊಂಡು ಇಬ್ಬರು ಯಾಂತ್ರಿಕ ಬದುಕಿಗೆ ಒಕ್ಕೊಂಡ್ವಿ. ಕಂಡ ಕನಸುಗಳಲ್ಲಿ ಒಂದಷ್ಟನ್ನ ಸಾಕಾರ ಮಾಡಿಕೊಳ್ಳುವಷ್ಟು ದುಡ್ಡು ಸಂಪಾದನೆ ಮಾಡಿದ್ವಿ.
ಒತ್ತಡದಲ್ಲಿ ಮೊದಲಿನ ಬಿಸ್ಪಿರಲಿಲ್ಲ. ಪ್ರೀತಿ ನಮ್ಮ ನಡುವೆ ಕಮ್ಮಿಯಾಗಿತ್ತಾ? ಗೊತ್ತಿಲ್ಲ. ಆದರೆ ನಾವಂತೂ ಮೊದಲಿನ ಹಾಗಿರೋಕ್ಕೆ ಸಾಧ್ಯನೇ ಆಗಲಿಲ್ಲ. ಹಳೆ ಬದುಕನ್ನು ಸುಧಾರಿಸಿ ಹೊಸ ರೀತಿ ಬದುಕು ಕಟ್ಟೋ ಪ್ರಯತ್ನ ಎಲ್ಲ ಆಗಬೇಕಾದ್ರೆ ಸುಮಾರು 5 ವರ್ಷ. ಪಡೆದುಕೊಂಡಿದ್ದೇನೋ ಕಳೆದುಕೊಂಡಿದ್ದೇನೋ ಅಂತ ಪ್ರಶ್ನೆ ಹಾಕ್ತಾ ಹೋದರೆ ಹೊಸ ಹೊಸ ವೈಭೋಗದ ವಸ್ತುಗಳು ಕಣ್ಕುಗ್ತಾ ಇತ್ತು. ಇರೋಕ್ಕೊಂದ್ಸೂರು, ಇಬ್ಬರಿಗೂ ಕೆಲಸ, ತೀರಾ ಅಲ್ಲದೆ ಇದ್ರೂ ಖರ್ಚಿಗೆ ದುಡ್ಡು, ಓಡಾಡೋಕ್ಕೊಂದು ಕಾರು, ಸಮಾಜದಲ್ಲಿ ಒಂದು ಗುರುತು, ಜೊತೆಗೆ ನನ್ನ ರಕ್ತ ಹಂಚ್ಕೊಂಡಿದ್ದ ಕಂದ. ಕಳೆದುಕೊಂಡಿದ್ದು ಅನ್ನೋದಕ್ಕಿಂತ ಬೇಕಾಗಿದ್ದ ನೆಮ್ಮದಿ ಮಾತ್ರ ಕೈಗೆಟಕದೇ ಇರೋ ನಿಧಿ ಥರನೇ ಅನ್ನಿಸ್ತಾ ಇತ್ತು. ನಿಜ, ಜೀವನ ನೀರಸದ ಆಗರ ಆಗಿತ್ತು. ಭಾವನೆಗಳೇ ಇಲ್ಲದ ಬದುಕು ಶೂನ್ಯ ಅನ್ನಿಸ್ತಿತ್ತು. ಪ್ರೀತಿ ಮಾಡೋ ಟೈಮಲ್ಲಿ ಅದರ ತುಡಿತಾನೇ ಬೇರೆ. ಗಂಟೆಗಟ್ಟೆ ಮಾತು, ಸಂದೇಶಗಳು ಸುರಿಮಳೆ, ಕೈ ಕೈ ಹಿಡಿದು ಸುತ್ತಾಟ. ಮದುವೆ ಆಗಿ ಹೆಚ್ಚು ಕಡಿಮೆ ನಮ್ಮ ಲೋಕನೇ ಬೇರೆ. ಪ್ರೀತಿ ಹೊನಲು, ಜೀವನ ಅದೆಷ್ಟು ಸುಂದರ ಅಲ್ವಾ, ಅಚ್ಚರಿ ಪಡುವಷ್ಟು ಕಳೆದು ಹೋಗ್ಬಿಟ್ಟಿದ್ದೆ. ಹಾಗಂತ ಗಂಡ ಹೆಂಡತಿ ಸಂಬಂಧ ಹಳಸೋಗಿತ್ತಾ? ನನ್ನ ಮನಸ್ಸಲ್ಲಿ ಅದೇ ಪ್ರೀತಿ ಸೆಲೆ ಇತ್ತು. ಅವರ ಮೊದಲಿನ ತುಂಟತನ, ಪ್ರೀತಿ, ಕಾಳಜಿ ಎಲ್ಲ ಬೇಕಿತ್ತು. ಅದ್ಯಾವುದೂ ಇಲ್ಲದ ಏರಿಳಿತವಿಲ್ಲದ ಜೀವನ, ಯಾಂತ್ರಿಕ ಮಾತುಕತೆ. ಮೊದಲು ಸನ್ನೆಲ್ ಪ್ರೀತಿ ಬೇಡದೆ ನಿಧಾನಕ್ಕೆ ಹತ್ರ ಹೋಗಿ ಕುಳಿತರೂ ಅದೇ ನಿರ್ಲಿಪ್ತ ಭಾವ. ಕೈಯಲ್ಲಿ ಫೋನು, ಮತ್ತೊಂದು ಕೈಯಲ್ಲಿ ರಿಮೋಟು. ಪ್ರೀತಿಯಿಂದ ರಚಿಸಿ ಭಾವನೆಗಳನ್ನು ಬೆರೆಸಿ ಆಡಿದ ಮಾತು ಅವ್ರ ಕಿವಿಗೆ ತಲುಪಲೇ ಇಲ್ಲ. ಬೇರೆಯವರಿಗೆ ಇದೆಲ್ಲ ಅರಿಯದ ವಿಷಯ. ನೋಡೋಕೆ ನಮಗೇನು ಕೊರತೆ? ಮೇಡ್ ಫಾರ್ ಈಚ್ ಅದರ್ ನಾವು ಹೊರಗಿಂದ, ಒಳಗಿಂದ ಬರೀ ಟೊಳ್ಳು. ಅಶಿಕ್ಷಿತರಾಗಿ ಕುಡಿದು ಹೊಡೆದು ಮಾಡಿದ್ರೆ ಅದೊಂಥರ, ಇದು ಹಾಗಲ್ಲ. ಸೌಲಭ್ಯಗಳನ್ನು ಪಡೆದು ಮಾನಸಿಕವಾಗಿ ಮಾತ್ರ ಜೈಲ್ವಾಸ. ಈ ಬಂಧನ ಸಿನಿಮಾದಲ್ಲಿದ್ದ ಹಾಗೆ ನಿಜಕ್ಕೂ ಗಂಡ ತನ್ನ ಹೆಂಡ್ತಿನ ಅಷ್ಟೆಲ್ಲ ಪ್ರೀತಿಸ್ಬಿಟ್ರೆ ಹೆಂಡ್ತಿಗೆ ಇನ್ನೇನು ಬೇಕು? ಅರ್ಥ ಆಗದೆ ಉಳಿದಿರೋ ವಿಷಯಗಳು ತುಂಬ ಇದೆ. ಎಲ್ಲ ಹೆಣ್ಮಕ್ಳು ಒಡವೆ ವಸ್ತ್ರಗಳಿಗೆ ಸೀಮಿತವಾಗಿರಲ್ಲ. ಗಂಡನ ಪ್ರೀತಿ, ಸಣ್ಣ ಪುಟ್ಟ ವಿಚಾರದ ಆಸಕ್ತಿ ಇಷ್ಟೇ ಸಾಕು ಹೆಂಡತಿ ಮನಸ್ಸನ್ನು ಒಲಿಸ್ಕೊಳ್ಳೋಕ್ಕೆ. ಆದರೆ ಆ ಸೂಕ್ಷ್ಮ ಗಂಡಿಗೆ ಯಾಕಿಲ್ಲ? ಮಗು ಹೆತ್ತವಳ ಜವಾಬ್ದಾರಿ ಮಾತ್ರನಾ? ಬೆಳಗ್ಗೆಯಿಂದ ಅದರ ಲಾಲನೆ ಪಾಲನೆ, ನಿದ್ದೆಗೆಡೋ ರಾತ್ರಿ, ಎತ್ತಿ ತೂಗಿ ಆ ಬಳಲಿಕೆ ಎಲ್ಲ ನಂದೇ ಸ್ವತ್ತ? ನನಗಂತ ಬೇರೆ ಜೀವನನೇ ಇಲ್ವಾ? ಗಂಡಾದ ಮಾತ್ರಕ್ಕೆ ಮನೆ ಜವಾಬ್ದಾರಿಗಳನ್ನೆಲ್ಲ ನನ್ನ ತಲೆ ಕಟ್ಟಿ ಯಾವುದೋ ಕಾರ್ಯಕ್ರಮಕ್ಕೆ ಚಂದದ ಬಟ್ಟೆ ತೊಡಿಸಿ ಸಿಕ್ಕ ಸಿಕ್ಕವ್ರಿಗೆಲ್ಲ ಹಲ್ ಕಿರಿದು ಕೈ ತೋರಿಸಿ ನನ್ನ ಹೆಂಡ್ತಿ ನನ್ನ ಮಗು ಅಂತ ಹೆಮ್ಮೆಯಿಂದ ಎದೆಯುಬ್ಬಿಸಿ ಹೇಳೋಕ್ಕೆ ನಾನೇನು ಪ್ರದರ್ಶನಕ್ಕಿಟ್ಟಿದ್ದ ಗೊಂಬೆನಾ? ಪಾರ್ಟಿಗಳು, ಮೋಜು ಮಸ್ತಿ ಇದೆಲ್ಲ ಗಂಡಿನ ಆಸ್ತಿನ? ನಾನು ತವ್ರಿಗೆ ಹೋಗ್ತೀನಿ ಅಂದರೆ ಇವ್ರಿಗೆ ತಿರಸ್ಕಾರ, ಅದೇ ಊರಿಗೆ ಹೋಗ್ತೀನಿ ಅಂದರೆ ಇವ್ರ ಚೈತನ್ಯ ನೋಡಿ ನಾನು ಕೆರಳೋದ್ರಲ್ಲಿ ತಪ್ಪೇನಿದೆ? ಇಷ್ಟಕ್ಕೂ ನಾನು ಮಾಡಿರೋ ತಪ್ಪಾದರೂ ಏನು?
ಬಯಸಿದ ಪ್ರೀತಿನ ಬೆನ್ನತ್ತೋದ್ರೆ ತಪ್ಪಾಗುತ್ತಾ? ಗಂಡು ನಾನು ಎಷ್ಟೊತ್ತಿಗೆ ಬೇಕಾದರೂ ಮನೆಗೆ ಬರ್ತೀನಿ, ಹೊರಗಡೆ ಸುತ್ತೀನಿ, ಪ್ರಶ್ನೆ ಮಾಡಬಾರ್ದು, ಇದು ಇವ್ರ ಮಾತು. ಅದೇ ಇವರು ಚಿನ್ನ ಮದುವೆ ಆದಮೇಲೆ ಶಿಸ್ತಿನ ಜೀವನ ಅಂಥೇಳಿ ಬಣ್ಣ ಕಟ್ಟಿ ಒಂದಷ್ಟು ದಿನ ಅದನ್ನು ಪಾಲಿಸಿ ಕಣ್ಣಿಗೆ ಬೆಣ್ಣೆ ಹಚ್ತಾರಲ್ವಾ? ಬೇರೆ ಗಂಡಿನ ಗುಣಗಾನ ಏನಾದರೂ ಮಾಡಿದ್ರೆ ಸಹಿಸದೇ ಇರೋ ಇವರು ನನ್ನೆದುರು ಬೇರೆ ಯಾವ್ದಾರು ಹುಡುಗಿನ ಹೊಗಳಿದ್ರೆ ಮಾತ್ರ ನಾನು ಸ್ವೀಕರಿಸ್ಬೇಕು, ಇಲ್ಲದೇ ಇದ್ರೆ ನನ್ನದು ಸಂಕುಚಿತ ಮನೋಭಾವ. ಇನ್ನೇನಾದರೂ ಆಸೆ ಕಾಮನೆಗಳ ಬೆನ್ನಹತ್ತಿ ಬೇರೆ ಕಡೆ ಕೈಚಾಚಿದ್ರೆ ಜಾರಣಿ ಪಟ್ಟ. ಕರುಣಾ ಕೇಳಿದ್ ಕೂಡ ಅದೇ ಆಗಿತ್ತು. ನನ್ನ ಗಂಡನ ಪ್ರೀತಿ ಕೊರತೆ ನಿವಾರಿಸೋಕೆ ನಾನು ಬೇರೆ ಕಡೆ ಕೈ ಚಾಚಬಾರ್ದು ಯಾಕೆ ಅಂತ. ಆದರೆ ಗಂಡ ಹೆಂಡತಿಯರ ಮಾನಸಿಕ ಕಲಹಕ್ಕೆ ಅದೇ ಪರಿಹಾರ ಅಂತಾಗಿದ್ರೆ ನಿಜವಾಗ್ಲೂ ಗಟ್ಟಿ ಸಂಬಂಧಗಳು ಹುಡುಕಿದ್ರೂ ಸಿಗ್ತಿರ್ಲಿಲ್ಲ ಅನ್ಸುತ್ತೆ. ನಾನು ಪ್ರೀತಿಯಲ್ಲಿ ಹತ್ರ ಸುಳಿದ್ರೆ ಸಿಗ್ತಾ ಇದ್ದಿದ್ದು ಮಾತ್ರ ತಿರಸ್ಕಾರ. ಮೊದಲೆಲ್ಲ ಓಲೈಸೋದೇ ದೊಡ್ಡ ಪರೀಕ್ಷೆ ಥರ ವರ್ತಿಸ್ತಾ ಇದ್ದ ಇವರಿಗೆ ದಿನದಿಂದ ದಿನಕ್ಕೆ ಕಾಲ ಕಸದಂತೆ ಕಾಣ್ತಾ ಇದ್ದೆ. ಇದೇ ವರ್ತನೆ ಪುನರಾವರ್ತನೆ ಆದಾಗ ದುಃಖದ ಕೋಡಿ ಒಡೆಯೋದು ಬಿಟ್ಟು ಮತ್ತಿನ್ನೇನು ಸಾಧ್ಯ? ತಿರಸ್ಕಾರದ ವರ್ತನೆಗೆ ಸಿಗೋ ಪ್ರತ್ಯುತ್ತರ ಮಾತ್ರ ತೀರಾ ಕೆಟ್ಟದಾಗಿರ್ತಿತ್ತು. ದಿನ ಯಾರಾದರೂ ಒಂದೇ ಊಟ ಮಾಡೋಕ್ಕಾಗತ್ತಾ? ಈ ಥರದ ಮಾತುಗಳು. ಹೆಣ್ಣಿನ ಭಾವನೆಗೆ ಬೆಲೆನೇ ಇಲ್ವಾ? ಬೆಳಗ್ಗೆ ಹೊರಡಬೇಕಾದ್ರೆ ಜೋಪಾನ ಅಂತ ಹೇಳಿ ನೀನು ಜೀವ ಏನಾದರೂ ತಿನ್ನೋ ಅನ್ನೋ ಕಾಳಜಿ, ಸಂಜೆ ಅದೆಷ್ಟೇ ಕೆಲಸದ ಒತ್ತಡ ಇದ್ರೂ ಮುಖದಲ್ಲೊಂದು ಮಾಸದ ನಗು, ಏನೋ ಕೆಲಸ ಮಾಡಬೇಕಾದ್ರೆ ಮಾಡಿಕೊಡ್ಬಹುದಾದಂಥ ಒಂದು ಚಿಕ್ಕ ಸಹಾಯ, ಒಂದು ಸ್ಪಂದನೆ ಕಾಳಜಿ ಕೊಡೋಕ್ಕೆ ಕೂಡ ಅಸಾಧ್ಯನಾ? ಭಾವನೆಗಳಿಗೆ ಬಣ್ಣ ತುಂಬಿ ಒತ್ತಾಸೆಯಾಗಿ ನಿಲ್ಬೇಕಾಗಿರೋ ವ್ಯಕ್ತಿ ಅದೆಲ್ಲ ಗಾಳಿಗೆ ತೂರಿ ತನ್ನ ಸ್ವಾರ್ಥಕ್ಕಷ್ಟೇ ಉಪಯೋಗಿಸ್ಕೊಳ್ಳೋ ಭೋಗದ ವಸ್ತುಗಳ ಹೆಣ್ಣಂದ್ರೆ. ಮದುವೆ ಹೆಸರಲ್ಲಿ ಹುಡುಗಿಯೊಬ್ಳನ್ನ ಕರ್ಕೊಂಬಂದು ಜವಾನಿ ಥರ ನೋಡಿ ಊಟ ಬಟ್ಟೆ ಎಲ್ಲ ಕೊಡ್ತೀನಿ, ನಿಂದಿನ್ನೇನು ಅನ್ನೋ ಅಲಕ್ಷ್ಯದ ನುಡಿಗಳು. ಹಾಂ, ಮನಸ್ಸು ಮಾಡಿದ್ರೆ ಸಂಸಾರದ ಬಂಧನವನ್ನು ಕಳಚಿ ಹೊರಗೆ ಬಂದು ಅಪ್ಪ ಅಮ್ಮನ ಆಸರೆ ಕೂಡ ಇಲ್ಲದೆ ಸ್ವಂತ ಜೀವನ ನಡೆಸೋ ಯೋಗ್ಯತೆ ವಿದ್ಯಾವಂತೆಗೂ ಇದೆ, ಅವಿದ್ಯಾವಂತೆಗೂ ಇದೆ. ಆದರೂ ಗಂಡ ಕೊಡೋ ಮುಷ್ಟಿ ಪ್ರೀತಿಗಾಗಿ ಜೀವ ಹಿಡಿದು ಕಾಯೋ ಹೆಣ್ಣಿನ ಭಾವನೆಗೆ ಮಾತ್ರ ಬೆಲೆನೇ ಇಲ್ಲ. ಪ್ರೀತಿ ಉನ್ಮತ್ತತೆಯಲ್ಲಿ ನಾನೇ ಸರ್ವಸ್ವವಾಗಿದ್ದೆ. ನನ್ನ ಸಂತೋಷಕ್ಕಾಗಿ ಏನೇನೋ ಮಾಡೋಕ್ಕೆ ಸಿದ್ಧ ಇದ್ರು. ಅದೇ ಇವತ್ತು ಅವರದ್ದೊಂದು ಚಿಕ್ಕ ನಗುಗೆ ನಾನು ಕಾಯ್ತಾ ಇರ್ತೀನಿ ಅಂತ ಗೊತ್ತಿದ್ರು, ನಾನು ಅಳ್ತಾ ಇದ್ರೂ ಅದು ಯಾವುದನ್ನು ಲೆಕ್ಕಿಸ್ದೆ ನನಗೇ ಬೆನ್ನು ಹಾಕಿ ಹೋಗಬೇಕಾದ್ರೆ ಕಾಡೋ ಯಕ್ಷ ಪ್ರಶ್ನೆ, ನಾನು ಯಾಕೆ ಬೇಡ?